ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ, ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ದಾನ ಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ದಾನ ಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ದಾನ ಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಹರುಷದ ನವವರುಷದ ಹೊಸತನ ತುಂಬುವ ಹಬ್ಬ.
ಹರುಷದ ನವವರುಷದ ಹೊಸತನ ತುಂಬುವ ಹಬ್ಬ. ಸಿದ್ಧಿವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಿದ್ಧಿವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಹರುಷದ ನವವರುಷದ ಹೊಸತನ ತುಂಬುವ ಹಬ್ಬ. ಸಿದ್ಧಿವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ, ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಲಕಭಿನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ದಾನಬೇಡಿ ಬಲಿಯನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ಹರುಷದ ನವವರುಷದ ಹೊಸತನ ತುಂಬುವ ಹಬ್ಬ. ಸಿದ್ಧಿವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ, ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಸಾಲುಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ, ದೀಪಾವಳಿ ಹಬ್ಬ.